Audio Jungle.
ಮೈತ್ರಿ ಸೇವಾ ಸಮಿತಿಯ ವತಿಯಿಂದ ಆಡೋನಹಳ್ಳಿ ಕೆವಿಕೆ ಸಹಯೋಗದೊಂದಿಗೆ ಸಾವಯವ ಸಂತೆ ಹಾಗೂ ರೈತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮೈತ್ರಿ ಸರ್ವಸೇವಾ ಸಮಿತಿಯ ವತಿಯಿಂದ ಕಾಡೋನಹಳ್ಳಿ ಕೆವಿಕೆ ಸಹಯೋಗದೊಂದಿಗೆ ಸಾವಯವ ಸಂತೆ ಮತ್ತು ಸ್ಥಳೀಯ ರೈತರಿಗೆ ಅರಿವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಯಾವುದೇ ವ್ಯವಸಾಯ ಮಾಡಿದ್ರೆ ಮುಂದೆ ಬೆಳೆ ಬೆಳೆಯಲು ರೈತರಿಗೆ ಸಹಾಯಕ ಹಾಗೂ ಪೂರಕವಾಗಿರಬೇಕು ಮತ್ತು ನಮ್ಮ ವ್ಯವಸಾಯ ಭೂಮಿಯ ಫಲವತ್ತತೆ ಕಾಪಾಡುವ ನಿಟ್ಟಿನಲ್ಲಿ ಕೃಷಿ ಮಾಡಬೇಕಾಗಿದೆ. ರಾಸಾಯನಿಕ ಗೊಬ್ಬರ ಹೆಚ್ಚಾಗಿ ಬಳಸದೆ ಸಾವಯವ ಕೃಷಿಗೆ ಮುಂದಾಗಬೇಕು ಎಂದು ಗಣ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮೈತ್ರಿ ಸರ್ವಸೇವಾ ಸಮಿತಿಯ ಪದಾಧಿಕಾರಿಗಳು, ಜೈ ಕಿಸಾನ್ ಸಂಸ್ಥೆಯ ಪ್ರಮುಖರು, ಸ್ಥಳೀಯ ರೈತರು ಹಾಜರಿದ್ದರು. ವರದಿ ಹರೀಶ್, Nandi TV, ದೊಡ್ಡಬಳ್ಳಾಪುರ.
ಒಂದು ವೆಸ್ಟರ್ನ್ ಕಲ್ಚರ್ ಪದ್ಧತಿಗಳನ್ನು ನಮ್ಮ ಕಡೆಯೂ ಅಳವಡಿಸ್ಕೊಳ್ಳೋ ಲೆವೆಲ್ಗೆ ನಮ್ಮ ಭಾರತೀಯ ರೈತರು ಹೊರಟೋಗ್ಬಿಟ್ಟಿದ್ದಾರೇನೋ ಅಂತಕ್ಕಂಥ ದುಃಖ ಒಂದು ಕಡೆ ಕಾಡುತ್ತೆ. ಯೂನಿಫಾರ್ಮ್ ಬೆಳೆ ಅಂತ ಹೇಳಬೇಕಾಗತ್ತೆ. ಈಗ ಅಮೇರಿಕಾ ಕಡೆ ಹೊರಟುಬಿಟ್ರೆ ಸೋಯಾ ಅಂದರೆ ಬರೀ ಸೋಯಾ, ಲಕ್ಷಾಂತರ ಎಕರೆಗಳಲ್ಲಿ ಬರೀ ಸೋಯಾನೇ ಬೆಳೆದಿರ್ತಾರೆ, ಬೇರೆ ಏನು ಬೆಳೆನೂ ಕಾಣಲ್ಲ. ಆದರೆ ಭಾರತೀಯ ನಮ್ಮ ಕೃಷಿ ಪದ್ಧತಿಯಲ್ಲಿ ನಾನಾ ಥರದ ಬೆಳೆಗಳನ್ನು, ಒಂದು ಬೆಳೆಯ ಮಧ್ಯೆ ನಾನಾ ಥರದ ಬೆಳೆಗಳನ್ನು ಬೆಳೀತಾ ಇದ್ದರು. ಹಾಗಾಗಿ ಅಲ್ಲಿ ಕ್ರಿಮಿಕೀಟಗಳ ಹಾವಳಿ ಕಡಿಮೆ ಇರ್ತಿತ್ತು, ಬರ್ತಾ ಇರಲಿಲ್ಲ. ಇವತ್ತು ಅದು ಒಂದು ಉದಾಹರಣೆಗೆ ತೊಗೊಳ್ಳಿ, ಅಮೇರಿಕಾದಲ್ಲಿ ಬೆಳೀತಕ್ಕಂಥ ಸೋಯಾ ಬೆಳೆ, ಗೋಧಿ, ಮತ್ತೊಂದು ಮಗದೊಂದು ಯೂನಿಫಾರ್ಮ್ ಬೆಳೆ ಏನನ್ನ ಇಟ್ಟರೆ ಒಂದು ರೋಗ ಏನಾದರೂ ಬಂದು ಹೊಡೀತು ಅಂದರೆ ಲಕ್ಷಾಂತರ ಎಕರೆ, ಕೋಟ್ಯಾಂತರ ಎಕರೆ ಜಮೀನಿಗೆಲ್ಲ ಒಂದೇ ರೋಗ ಸ್ಪ್ರೆಡ್ ಆಗ್ಬಿಡೋದು. ಇಲ್ಲ, ಹಂಗಲ್ಲ. ಮಿಶ್ರ ಬೇಸಾಯ ಇರೋದ್ರಿಂದ ಒಂದು ಬೆಳೆಗೆ ಬರ್ತಕ್ಕಂಥ ರೋಗ ಇನ್ನೊಂದು ಬೆಳೆಗೆ ಬರ್ತಿರಲಿಲ್ಲ. ಒಂದಲ್ಲ ಒಂದು ಬೆಳೆ ಅವನಿಗೆ ಕೈ ಹಿಡಿಯೋದು. ಹಾಗಾಗಿ ರೈತ ಸುಖ ಸಮೃದ್ಧಿಯಿಂದ ಬದುಕ್ತಕ್ಕಂಥ ಒಂದು ಇದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಉಳಿದು ಬೆಳೆದಿರತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಬೆಳೆಗಳ ಮಧ್ಯೆ ಬೆಳೆ ಬೆಳೀತಕ್ಕಂಥದ್ದನ್ನು ರೈತ ತನ್ನ ಉಳಿವಿಗಾಗಿ ಮಾಡಿಕೊಂಡಂಥ ಹಳೆಯ ಒಂದು ಪದ್ಧತಿ ಇವತ್ತಿಗೆ ಮತ್ತೆ ವಾಪಸ್ ಬರಬೇಕಾಗಿದೆ. ಆ ದಿಕ್ಕಲ್ಲಿ ಎಷ್ಟೋ ಜನ ನಮ್ಮ ತಾಲೂಕಿನ ರೈತರು ಆ ದಿಕ್ಕಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಮ್ಮ ಇಲಾಖೆಗಳ ಎಲ್ಲ ಸಪೋರ್ಟು ಅಂಥವ್ರಿಗೆ ಬೇಕು.
ಸರ್, ಆಮೇಲೆ ಓಕೆ.
ನಮಸ್ಕಾರ. ನಮ್ಮ ಸಂಸ್ಥೆ ಮೈತ್ರಿ ಸರ್ವಸೇವಾ ಸಮಿತಿ, ಇದೊಂದು ಸ್ವಯಂ ಸೇವಾ ಸಂಸ್ಥೆ. ಕಳೆದ ಒಂದು 35 ವರ್ಷಗಳಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ ನೀರು ನೈರ್ಮಲ್ಯ, ಆರೋಗ್ಯ ಶುಚಿತ್ವ ಮತ್ತು ಘನತ್ಯಾಜ್ಯ ನಿರ್ವಹಣೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ದೊಡ್ಡಬಳ್ಳಾಪುರದ ಎಲ್ಲ ಗ್ರಾಮ ಪಂಚಾಯತಿಗಳೆಲ್ಲ ಎಲ್ಲ ಹಳ್ಳಿಗಳಲ್ಲೂ ನಾವು ಮನೆ ಮಟ್ಟದಲ್ಲೂ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಕಳೆದ ಒಂದು 4 ವರ್ಷಗಳಿಂದ ಪ್ರಾಜೆಕ್ಟ್ ಸಂರಕ್ಷಣೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಅಡಿನಲ್ಲಿ ಮಣ್ಣಿನ ಆರೋಗ್ಯವನ್ನು ಸುಧಾರಣೆ ಮಾಡಬೇಕು, ಹಾಗೆಯೇ ಒಂದು ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡೋದ್ರ ಮುಖಾಂತರ ನೈಸರ್ಗಿಕವಾದಂಥ ಕೃಷಿಯನ್ನು ಮಾಡಬೇಕು, ಸಮಗ್ರವಾದಂಥ ಕೃಷಿಯನ್ನು ಮಾಡಬೇಕು. ಯಾವುದೇ ರೀತಿಯಾದಂಥ ರಾಸಾಯನಿಕ ಮತ್ತು ಕ್ರಿಮಿನಾಶಕಗಳನ್ನ ಬಳಸದೆ ರೈತರು ಸ್ವಾವಲಂಬಿಗಳಾಗಿ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಕೃಷಿಯನ್ನು ಮಾಡೋದ್ರ ಮುಖಾಂತರ ಎಲ್ಲೋ ಒಂದು ಕಡೆ ಒಂದು ಶುದ್ಧವಾದಂಥ ಆರೋಗ್ಯದ ಮತ್ತು ಆಹಾರದ ಸರಪಳಿಯನ್ನು ರಚನೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಸುಮಾರು ಒಂದು 500 ಜನ ರೈತರ ಜೊತೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಸಂಸ್ಥೆಯಿಂದ ಈಗಾಗಲೇ ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡೋದಕ್ಕಾಗಿ ನಾವು ಎಲ್ಲ ರೈತರಿಗೂ ಎರೆಹುಳು ತೊಟ್ಟಿಯನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಬಯೋಚಾರ್ ಅಂತ, ಆ್ಯಕ್ಟಿವೇಟೆಡ್ ಕಾರ್ಬನ್ ಅಂತ, ಅದನ್ನು ತಯಾರಿಸೋದಕ್ಕೆ ಬೇಕಾಗಿರೋಂಥ ಪರಿಕರಗಳನ್ನ ಕೊಡ್ತಾ ಇದ್ದೀವಿ. ಮೂರನೇದಾಗಿ ಹನಿ ಬಿ ಬಾಕ್ಸಸ್, ಜೇನುಹುಳು ಸಾಕಾಣಿಕೆ ಮಾಡೋದಕ್ಕೆ, ಜೇನು ಸಾಕಾಣಿಕೆ ಮಾಡೋದಕ್ಕೆ ಜೇನು ಬಾಕ್ಸ್ಗಳನ್ನ ಕೊಡ್ತಾ ಇದ್ದೀವಿ. ನಾಲ್ಕನೇದು ಎಲ್ಲೋ ಒಂದು ಕಡೆ ಸಮಗ್ರವಾಗಿರೋಂಥ ಒಂದು ಅರಣ್ಯವನ್ನು ಮಾಡಬೇಕು ಅಂತ ಈ ಒಂದು ಆಗ್ರೋ ಫಾರೆಸ್ಟ್ರಿ ಕಾನ್ಸೆಪ್ಟ್ ಅಡಿನಲ್ಲಿ ಪ್ರತಿ ರೈತರಿಗೆ ಒಂದು 20ರಿಂದ 25 ಹಣ್ಣಿನ ಗಿಡಗಳನ್ನ ಕೊಡ್ತಾ ಇದ್ದೀವಿ. ಈ ಹಣ್ಣಿನ ಗಿಡಗಳು ಕೊಡೋದ್ರ ಮುಖಾಂತರ ಗಿಡ ನಾಳೆ ಮರ ಆಗುತ್ತೆ, ಮರ ಹಣ್ಣು ಕೊಡುತ್ತೆ. ಎಲ್ಲೋ ಒಂದು ಕಡೆ ಈ ಒಂದು ಜೀವ ವೈವಿಧ್ಯತೆಯನ್ನು ನಾವು ಸಮತೋಲನವಾಗಿ ಕಾಪಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮನ್ನು ನೋಡಿ ಮತ್ತು KVK ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಈಗಾಗಲೇ ಪ್ರಚೋದಿತರಾಗಿರೋಂಥ ಸುಮಾರು ಸಮಾನ ಮನಸ್ಕ ರೈತರು ಈಗಾಗಲೇ ನೈಸರ್ಗಿಕವಾಗಿ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅವರು ಬೆಳೆದಂಥ ಪದಾರ್ಥಗಳೇನಿದೆ ಅದು ನೇರವಾಗಿ ಗ್ರಾಹಕರಿಗೆ ತಲುಪಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ತೋಟದಿಂದ ಊಟ ಅಂತ ಹೇಳ್ಬಿಟ್ಟು ಒಂದು ಹಸಿರು ಸಂತೆ ಅಥವಾ ರೈತ ಸಂತೆ ಅಂತ ಹೇಳ್ಬಿಟ್ಟು ಒಂದು ಸಂತೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಆ ಸಂತೆ ನೇರವಾಗಿ ಏನಾಗುತ್ತೆ ಅಂತಂದರೆ, ಯಾರಿಗಾಗಲೇ ನೈಸರ್ಗಿಕವಾಗಿ ಕೃಷಿ ಮಾಡ್ತಾ ಇದ್ದಾರೆ ಅವರ ಪದಾರ್ಥಗಳನ್ನ ನಾವು ಈ ಒಂದು ಗ್ರಾಹಕರಿಗೆ ತಲುಪಿಸೋ ಅಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಒಂದು ಜೋಡಣೆಯನ್ನು ಮಾಡ್ತಾ ಇದ್ದೀವಿ. ನಮಗೆ ಅತ್ಯಂತ ಖುಷಿ ಮತ್ತು ಸಂತೋಷ ಏನು ಅಂತಂದರೆ, ಇವತ್ತು ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಪರಿಸರ, ನೀರು ಸಂರಕ್ಷಣೆ ಮತ್ತು ಆಹಾರ ಸರಪಳಿ ಬಗ್ಗೆ ಮಾತಾಡ್ತಾ ಇರೋಂಥದ್ದು ಅತ್ಯಂತ ಸಂತೋಷದಾಯಕ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಇಲ್ಲಿಗೆ ಆಗಮಿಸಿರೋದ್ರಿಂದ ನಮ್ಮ ಸಂಸ್ಥೆ ಪರವಾಗಿ ವಿಶೇಷವಾಗಿ ನಿಮಗೆ ಧನ್ಯವಾದಗಳು. ಮತ್ತು ನಮ್ಮ ಕಂಟನಕುಂಟೆ ಅಧ್ಯಕ್ಷರು ಇವತ್ತು ನಮ್ಮ ಜೊತೆ ಇದ್ದಾರೆ.
ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಹಾರ್ಟಿಕಲ್ಚರ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಅವುಗಳನ್ನೆಲ್ಲ ಹೊರತುಪಡಿಸಿ ಇಂಥ ಸ್ವಯಂ ಸೇವಾ ಸಂಸ್ಥೆಗಳಿದ್ದಾವಲ್ಲ, ಅವರು ವೈಜ್ಞಾನಿಕವಾದಂಥ ಒಂದು ವ್ಯವಸ್ಥೆಗಳನ್ನು ಮೈಗೂಡಿಸ್ಕೊಂಡು ಅವ್ರು ಮೊದಲು ತಿಳ್ಕೊಂಡು ಆಮೇಲೆ ನಮ್ಮ ರೈತರಿಗೆ ತಿಳುವಳಿಕೆ ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ರೂಪಿಸ್ಕೊಂಡು ಬಂದಿದ್ದಾರಲ್ವ, ಅದರಿಗೆ ಅವರ ಅನುದಾನವನ್ನು ಅವರ ಅನುಪಸ್ಥಿತಿಯಲ್ಲಿ ಅಥವಾ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಬಳಸ್ಕೊಂಡು ನಾವೇನಿದ್ದೀರಿ ನಮ್ಮ ರೈತರುಗಳಿಗೆ ಈ ಭೂಮಿಯ ಫಲವತ್ತಾದ ಭೂಮಿಯನ್ನು ಹದಗೆಟ್ಟಿದೆಯಲ್ಲ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ರೂಪಿಸ್ಕೊಳ್ಳೋಣ, ಅದಕ್ಕೆ ಇಂಥವ್ರ ಸಹಕರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ನಮ್ಮ ಜನಕ್ಕೆ ಸಂದೇಶವನ್ನು ಕೊಡ್ತಾಯಿದ್ದೀನಿ. ಆ ಭೂಮಿನ ಯಥಾವತ್ತ ಉಳಿಸ್ಕೊಳ್ಳೋಣ ಅಂತ ಒಂದು ಮನೋಭಾವದಿಂದ ನಮ್ಮ ಜನ.